ಕಾಳಗಿ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಪದವಿ ಕಾಲೇಜು ಕಾಳಗಿ ಸಭಾಂಗಣದಲ್ಲಿ ಶಾಸಕರಾದ ಅವಿನಾಶ್ ಜಾಧವ್ ಇವರ ಘನ ಅಧ್ಯಕ್ಷತೆಯಲ್ಲಿ ಪ್ರಗತಿ ಪರಿಶೀಲನೆ ಸಭೆ ಮತ್ತು ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ತಾಲೂಕಿನ ವಾರ್ಷಿಕ ಕರಡು ಅಭಿವೃದ್ಧಿ ಯೋಜನಾ ಸಭೆ ಜರುಗಿತು. ಈ ಸಭೆಯಲ್ಲಿ ಜಿಲ್ಲಾ ಪಂಚಾಯತ್ನಿಂದ ಎರಡು ಕೋಟಿ ಮೂವತ್ತೈದು ಲಕ್ಷ ರೂಪಾಯಿ ಸಂಪೂರ್ಣ ಅನುದಾನವನ್ನು ಚಿತ್ತಾಪುರ ಮತ್ತು ಸೇಡಂಗೆ ಬಳಸಿಕೊಂಡು ಕಾಳಗಿ ಪಟ್ಟಣಕ್ಕೆ ಶೂನ್ಯ ಅನುದಾನ ತಾರತಮ್ಯ ವಹಿಸಿದ್ದಕ್ಕೆ ವಹಿಸಿದ್ದಕ್ಕೆ ಶಾಸಕ ಅವಿನಾಶ್ ಜಾಧವ್ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ಹಾಗೆ ಕಾಳಗಿ ಪಟ್ಟಣದ ಪ್ರಗತಿಗಾಗಿ ಪ್ರಜಾಸೌಧ ಕಟ್ಟಡ ಪ್ರಾರಂಭವಾಗಿ ಕೆಲವು ದಿನಗಳಲ್ಲಿ ಸ್ಥಗಿತಗೊಂಡಿರುವುದಕ್ಕೆ ಪ್ರಶ್ನೆ ಕೇಳಿದಾಗ ಎಇಇ ಅಧಿಕಾರಿಗಳು ಸುಮ್ಮನೆ ಕುಳಿತು ಪ್ರಸಂಗ ಜರುಗಿತು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಪೃಥ್ವಿರಾಜ್ ಪಾಟೀಲ್, ಜಿಲ್ಲಾ ಪಂಚಾಯತ್ ಕಾರ್ಯದರ್ಶಿ ಲಕ್ಷ್ಮಣ್ ಶೃಂಗೇರಿ, ತಾಲೂಕಾ ಪಂಚಾಯತ್ ಇಒ ಬಸಲಿಂಗಪ್ಪ ಡೆಗ್ಗಿ, ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಪಂಕಜ ಎ, ಸಿಪಿಐ ಜಗದೇವಪ್ಪ ಪಾಳ, ತಾಲೂಕಿನ ಎಲ್ಲಾ ಅಧಿಕಾರಿಗಳು ಉಪಸ್ಥಿತರಿದ್ದರು.
ನೀವು ಸ್ವಲ್ಪ ಮಾನಿಟರ್ ಮಾಡಿ, ಮಾನಿಟರ್ ಮಾನಿಟರ್ ಮಾಡಿ.
ನಮ್ಗೆ ಬಂದದ್ದು ದಯವಿಟ್ಟು ಪ್ಲೀಸ್.
ಅದು ಅರ್ಧ ಬರ್ಧ ಆದ್ಮೇಲೆ ಬಂದಿದೆ. ನೀವು ಮಾಹಿತಿ ಪ್ರಕಾರ ಎಲ್ಲಿ ದುಡ್ಡು ಹೋಗಿ ನಮ್ಗೆ ಗೊತ್ತಾಗ್ತದೆ. ಇಪ್ಪತ್ತು ಕೋಟಿ ಬಿಡುಗಡೆ ಆಗಿದೆ ಅಂತೀರ, ಮತ್ತೆ ಆದ್ರೂ ಇಷ್ಟು ಕಂಪ್ಲೇಂಟ್ ಬರ್ತಾ ಇದೆ, ಯಾಕೆ ಸರ್ವೆ ಸರಿಯಾಗಿ ಆಗಿಲ್ಲ ಏನು?
ಇಪ್ಪತ್ತು ನಲವತ್ತೊಂದು ನಲವತ್ತು ಎರಡು ಬಾರಿ ಬಂದ್ವಿ, ಬಂದೇ ಇಲ್ಲ.
ನೋಡಿ, ಕ್ರಾಸ್ ಚೆಕ್ ಮಾಡಿ, ವೆರಿಫೈ ಮಾಡಿ, ವೆರಿಫೈ ಮಾಡಿ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಹೇಳ್ಬೇಕು ಹೇಗಾಗಿದೆ. ನೆಕ್ಸ್ಟ್ ಮೀಟಿಂಗ್ ಅಂದ್ರೆ ಕೋಟಿ ನೆಕ್ಸ್ಟ್ ಮೀಟಿಂಗ್ ಮಾಡ್ತೀವಿ, ಅವಾಗ ಹೇಳ್ಬೇಕು ಪ್ರೋಗ್ರೆಸ್.
ಈಗ ಕೊಡ್ತಾ ಇದ್ದೀರಿ? ಎಲ್ಲಿದೆ ತೋರಿಸಿಲ್ಲ, ತೋರಿಸಿಲ್ಲ ಬುಕ್ಕಲ್ಲಿ. ಸಪ್ರೇಟ್ ನಮಗೆ ಗೊತ್ತಾಗುತ್ತೆ ಸಪ್ರೇಟ್ ಆಗಿದ್ರೆ. ಹಾ? ಇದು ಮೀಟಿಂಗ್ ಇದೆ ಅಂತ ಯಾವಾಗ ಹೇಳಿದಾರೆ ನಿಮ್ಗೆ? ಯಾವಾಗ ಹೇಳಿದ್ದಾರೆ? ಎರಡು ವಾರ ಆಯ್ತು ಹೇಳಿ ಮೀಟಿಂಗ್ ಇದೆ ಅಂತ. ಎರಡು ವಾರದಿಂದ ನಿಮ್ಗೆ ಕೊಡಕ್ಕಾಗಿಲ್ವ ಇದು? ಇದು ಬಿಡಿ, ಹೌಸಿಂಗ್ ಸಪ್ರೇಟ್ ಆಗಿ ಮಾಡ್ಬೇಕು. ಇದು ಬರ್ಕೊಳ್ಳಿ, ಹೌಸಿಂಗ್ ಕಂಪ್ಲೀಟ್ ಆಗಿಲ್ಲ, ಮಾಹಿತಿನೂ ಕರೆಕ್ಟ್ ಆಗಿ ಕೊಟ್ಟಿಲ್ಲ. ಇದು ಕೊಡಿ ಅದು ಮಾಹಿತಿ, ಆಮೇಲೆ ಹೌಸಿಂಗ್ ಸಪ್ರೇಟ್ ಆಗಿ ಮಾಡ್ಬೇಕು. ಎಲ್ಲ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಪಿ ಡಿ ಒ ಕರೀರಿ ಅವರು.
ಅಂದ್ರೆ ಆ, ಬಂದವು ಏನಂತಂದ್ರೆ ಅದ ಅದು ಎಸ್ ಎನ್ ಎ ಅಕೌಂಟ್ ಮಾಡತನ ಯಾವುದು ಪೇಮೆಂಟ್ ಆಗೋದಿಲ್ಲ ಅಂತ ಹೇಳಿ ಆಲ್ರೆಡಿ ನಾನು ಕೆಲವು ಮಂದಿ ಮೆಂಬರ್ಗಳಿಗೆ ಶೇರ್ ಮಾಡಿದ್ದೀನಿ.
ಯಾವ್ದು account?
S N A account sir, single single account use ಮಾಡೋದು,
S N. ಹ್ಮ್
ಸ್ಪರ್ಶ ಅಕೌಂಟ್ ಅಂತ ಹೇಳ್ತಾರೆ. ಅಂದ್ರೆ ಎಲ್ಲ ಈಗ ಉದ್ಯೋಗ ಖಾತ್ರಿ ಪ್ಲಸ್ ಹೌಸಿಂಗು ಸೆಂಟ್ರಲ್ ಗೌರ್ಮೆಂಟ್ ಏನದ ಸರ್, ಎಲ್ಲ through S B M.
ಹ್ಮ್
So ಸಿಸ್ಟಮ್ದಲ್ಲಿ changes ತರೋದ್ರಿಂದ ಒಂದು ಮೂರು ತಿಂಗಳಿಂದ ಎಸ್ ಬಿ ಎಂ ಆಗಿರ್ಬೋದು. ಈಗ ನೀವು ಟಾಯ್ಲೆಟ್ ಕಟ್ಟಿದ್ರಿ, ಅಮೌಂಟ್ ಬಂದಿಲ್ಲ. ಉದ್ಯೋಗ ಖಾತ್ರಿ ಗೂಗಲ್ ಫಾರ್ಮ್ ಚೇಂಜ್ ಇತ್ತು. ಹೌಸಿಂಗ್ ನಾವು ಡೊಂಗಲ್ ಹಚ್ಚುತ್ತಾ ಅದು ಚೇಂಜ್ ಇತ್ತು. ಅಂದ್ರೆ ಥ್ರೂ ಕೆ ಟು ಬಿಲ್ ಮಾಡಿ ಮ್ಯಾಲ ಅಂತಂದ್ರೆ ಎಸ್ ಎನ್ ಅಕೌಂಟ್ ಅಂತಂದ್ರೆ ಮ್ಯಾಲ ನಾವು ಸ್ಟೇಟ್ ಬೆಂಗಳೂರಿಂದ ತೆಗೆದು ನೋಡಿದ್ರೆ ಕಾಳಗಿ ಯು ಅಲ್ಲಿ ಎಷ್ಟು ಅಮೌಂಟ್ ಅದನ್ನು ಗೊತ್ತಾಗ್ತದೆ. ಈಗ ಮೊದಲು ನಮ್ಗೆ ಗೊತ್ತಾಗ್ತಿಲ್ಲ ಪಿ ಡಿ ಒ ಅಕೌಂಟ್ ಎಷ್ಟು ಅಮೌಂಟ್.
ಅವರು ಸ್ವಾಮಿ ಹೇಳೋ ಪ್ರಕಾರ ಡಿ ಸಿ ಅವ್ರು ಕರೆಸಿ ಅವರು ಪರಿಹಾರ ಕೊಡ್ತಾರೆ, ಇವರು ಒಪ್ಪುತ್ತಾ ಇಲ್ಲ ಸರ್.
ಇದರ ಬಗ್ಗೆ ತಹಸೀಲ್ದಾರ್ ಏನಾದ್ರು ಮಾಹಿತಿ ಇದೆ?
ಇದೆ ಸರ್, ಮುಂಚೆ ಕಮಾವತಿ ಅವ್ರು ಇದ್ದಾಗ ಇದು ಡಿಸ್ಕಷನ್ ಆಗಿದೆ.
ಈಗ ನಮ್ದು ಏನಾದ್ರು ಡೆವಲಪ್ಮೆಂಟ್ ವರ್ಕ್ ಅವ್ರು ತಡೀತಾ ಇದಾರೆ ಸರ್. ಬೇರೆ ಅವರ ಬಿಲ್ಡಿಂಗ್ ಬಂದ್ರೆ ಈಗ ನಮ್ಗೆ ಎರಡು ಡಯಾಲಿಸಿಸ್ ಸೆಂಟರ್ ಬಂದಿದೆ. ಏ ಜಾಗ ಹಾ ಜಾಗ ಇಲ್ಲ.
ಇಲ್ಲ, ಜಾಗ ಇಲ್ಲ.
ಡಯಾಲಿಸಿಸ್ ಸೆಂಟರ್
ಹೊಸದ್ ಏನಾರ ಮಾಡ್ಬೇಕಂದ್ರೆ ಅವರು ತಡೀತಿದ್ದಾರೆ.
ಮತ್ತೆ ಹೆಂಗೆ ಮಾಡೋದು? ಮೇಜರ್ ಇಶ್ಯೂ ಇದೆ ಅಲ್ಲ.
ನಮಗೂ ಅದೇ ಇದೆ.
ಮೇಜರ್ ಇಶ್ಯೂ ಇದೆ ಸರ್ ಇಲ್ಲಿ ಕಾಳಗಿ.
ನಿಮ್ ಕೇಳಿದ್ರೆ ಇವ್ರು ತಹಸೀಲ್ದಾರ್, ತಹಸೀಲ್ದಾರ್ ಕೇಳಿದ್ರೆ ಡಿ ಸಿ ಮೇಲೆ, ಡಿ ಸಿ ಕೇಳಿದ್ರೆ ಮೇಯರ್ ಮೇಲೆ. ಮತ್ತೆ ನಾವ್ ಇದೇನ್ ಪ್ರಯೋಜನ ಮತ್ತೆ? ವೋಟ್ ವೋಟ್ ಯಾಕೆ ಹಾಕ್ಬೇಕು ನಮ್ಗೆ ಮತ್ತೆ? ಇವಾಗ ಎಷ್ಟು ಒನ್ ಒನ್ ವೀಕ್ ಅಂತ ಹೇಳಿದಾರಲ್ಲ, ಯಾವಾಗ ಒನ್ ವೀಕ್ ಆಯ್ತಲ್ಲ ಇವಾಗ ಒನ್ ವೀಕ್. ಮತ್ತೆ ನೀವು ಒನ್ ವೀಕ್ ವರೆಗೂ ನಮ್ಗೆ ಹೇಳಿಲ್ಲ ಇದ್ರ ಬಗ್ಗೆ. ಇವಾಗ ಮೀಟಿಂಗ್ ಅಲ್ಲಿ ಹೇಳ್ತಾ ಇದ್ದಾರೆ. ಇವಾಗ ಇನ್ನೊಂದು ಹೇಳ್ತೀನಿ ನೋಡಿ ಆಫೀಸರ್, ನೀವು ನಿಮ್ಮ ಹೆಸರೇನು? ಶಶಿಕಾಂತ್. ನಾವು ಆಯ್ತು, ಇಲ್ಲಿ ಎಂ ಎಲ್ ಎ ಇರ್ಬೇಕಿದ್ರೆ, ಎಂ ಎಲ್ ಎ ಆಗ್ಬೇಕಿದ್ರೆ ಪಾರ್ಟಿ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಬಂತು. ಈ ಮೀಟಿಂಗ್ ಹಾಲ್ ಅಲ್ಲಿ ನೀವು ಯಾವ್ದು ಪಾರ್ಟಿ ಗೀಟಿ ಯಾವ್ದು ಬರಲ್ಲ, ಯಾವ್ದು ಬರಲ್ಲ. ಇವಾಗ ನಾನು ನಿನ್ನೆನೂ ನೀವು ಮಾತಾಡಿದ್ದೆ, ನೀವೇನಂದ್ರಿ ಸರ್, ನಾನು ಈ ಕಡೆನೂ ಆ ಕಡೆನೂ ಆ ಕಡೆನೂ ಪ್ರೆಷರ್ ಬರ್ತೀವಿ, ಈ ಕಡೆನೂ ಪ್ರೆಷರ್ ಬರ್ತೀವಿ. ನಾವ್ ಏನಂತ ಪ್ರೆಷರ್ ಮಾಡಿದೀವಿ ನಿಮ್ಗೆ? ಕೆಲಸ ಮಾಡಿ ಅಂತ ಅಷ್ಟೇ, ಡೆವಲಪ್ಮೆಂಟ್ ಆಗಲಿ ಅಂತ ಪ್ರೆಷರ್ ಆಗ. ನಿಮ್ದೇನ್ ಕೆಲಸ ಇದೆ? ಡೆವಲಪ್ಮೆಂಟ್ ಮಾಡಬೇಕು, according to rules regulation follow ಮಾಡಿ ಮಾಡ್ಬೇಕು. ಅಲ್ಲಿ ಸಿಎಂ ಅವರು, ಡಿ ಸಿ ಎಂ ಅವರು ಆದೇಶ ಅದು ಅನೌನ್ಸ್ ಮಾಡಿದ್ದಾರೆ. ತ್ರೀ ಸೆವೆಂಟಿ ಒನ್ ಉಸ್ತುವಾರಿ ಸಚಿವರು ಸಿಎಂ ಅವರು ಅನೌನ್ಸ್ ಮಾಡಿದ್ದಾರೆ ಆದಷ್ಟು ಬೇಗ. ಲಾಸ್ಟ್ ಟೈಮ್ ಸೆಷನ್ ಅಲ್ಲೂ ಬೆಳಗಾವಿಯಲ್ಲಿ ಡಿಸ್ಕಷನ್ ಆಯ್ತು, ಸ್ಟಾರ್ಟ್ ಆಗಿದೆ ಅಂತ ಎಲ್ಲಾ ಕಡೆ ಸ್ಟಾರ್ಟ್ ಆದ್ರೂ ಇವಾಗ.
Prasad Halli, S S V T V news, Kalagi.